ರಾಜ್ಯಪಾಲರು ಜೆಡಿಎಸ್ ಪಕ್ಷ ಹಾಗೂ ಎಚ್.ಡಿ. ಕುಮಾರಸ್ವಾಮಿಯವರ ವಿರುದ್ಧ ಅವಹೇಳನಕಾರಿಯಾಗಿ ಶಾಸಕ ಪಿಎಂ ನರೇಂದ್ರಸ್ವಾಮಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ ಜೆಡಿಎಸ್ ಕಾರ್ಯಕರ್ತರು ಮಳವಳ್ಳಿ ಪಟ್ಟಣದಲ್ಲಿ ಇಂದು ಪ್ರತಿಭಟನೆ ನಡೆಸಿದರು. ತಾಲೂಕು ಪಂಚಾಯಿತಿಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಜೆಡಿಎಸ್ ಕಾರ್ಯಕರ್ತರು ಶಾಸಕರ ವಿರುದ್ಧ ಘೋಷಣೆಗಳನ್ನು ಕೂಗಿ ಅನಂತರಾಮ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ಬಳಿಕ ತಾಲೂಕು ಕಚೇರಿಗೆ ತೆರಳಿ ಶಾಸಕರ ಸ್ಥಾನವನ್ನು ಅನರ್ಹಗೊಳಿಸುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಿದರು.
ನಿಧಾನ ನಿಧಾನ. ನೀರಾವರಿ ಹೋರಾಟಗಳ ಅಧಿಕಾರ ದೇವೇಗೌಡ ಸಾಹೇಬ್ರಿಗೆ. ಮಳವಳ್ಳಿ ಅಭಿವೃದ್ಧಿ ಕಾಣದೆ ನಿಷ್ಪ್ರಯೋಜಕ ಕೆಲಸ ಮಾಡುತ್ತಿರುವ ಶಾಸಕ ನರೇಂದ್ರ ಸ್ವಾಮಿಗೆ, ನೀತಿಗೆಟ್ಟ ಶಾಸಕ ನರೇಂದ್ರ ಸ್ವಾಮಿಗೆ, ಲಘುವಾಗಿ ಮಾತನಾಡುವ ಶಾಸಕ ನರೇಂದ್ರ ಸ್ವಾಮಿಗೆ, ಮುಟ್ಟಾಳ ಎಂದು ಪದ ಬಳಸಿರುವ ಶಾಸಕ ನರೇಂದ್ರ ಸ್ವಾಮಿಗೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಅನ್ನದಾನಿಯವರ ಹೋರಾಟಕ್ಕೆ, ಕುಮಾರಣ್ಣರವರ ಹೋರಾಟಕ್ಕೆ.
ರೌಡಿ ನರೇಂದ್ರ ಸ್ವಾಮಿಗೆ, ದುರಂಕಾರಿ ನರೇಂದ್ರ ಸ್ವಾಮಿಗೆ, ಮುಟ್ಟಾಳರ ಮುಟ್ಟಾಳ, ಮುಟ್ಟಾಳರ ಮುಟ್ಟಾಳ, ಮುಟ್ಟಾಳರ ಮುಟ್ಟಾಳ.
ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಮಾತನಾಡಿ, ಸಂವಿಧಾನ ಪೀಠದಲ್ಲಿರುವ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ವಿರುದ್ಧ ಶಾಸಕ ಪಿಎಂ ನರೇಂದ್ರಸ್ವಾಮಿ ಮಾತನಾಡಿರುವುದು ಸರಿಯಲ್ಲ, ಕೂಡಲೇ ಕ್ಷಮೆಯಾಚಿಸಬೇಕೆಂದು ಆಗ್ರಹಿಸಿದರು. ಶಾಸಕ ಸ್ಥಾನದಲ್ಲಿರುವವರು ಬಾಯಿಗೆ ಬಂದಂತೆ ಮಾತನಾಡುವುದು ಸರಿಯಲ್ಲ, ಅದು ದುರಹಂಕಾರದ ಪರಮಾವಧಿಯನ್ನು ಎತ್ತಿ ತೋರುತ್ತದೆ. ಪರಿಶಿಷ್ಟ ಜಾತಿಗೆ ಸೇರಿರುವ ರಾಜ್ಯಪಾಲರನ್ನು ಏಕವಚನದಲ್ಲಿ ಮಾತನಾಡಿರುವುದು ಖಂಡನೀಯ. ನಿಮ್ಮನ್ನು ಮತ ಹಾಕಿ ಗೆಲ್ಲಿಸಿದವರಿಗೆ ಬುದ್ಧಿ ಇಲ್ಲ ಎಂದು ಛೇಡಿಸಿದರು. ಹಿಂದೆ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದು ಅಧಿಕಾರ ಹಿಡಿದಿತ್ತು. ನಂತರ ಕನಿಷ್ಠ ಸಂಖ್ಯೆಯಲ್ಲಾದರೂ ಗೆದ್ದು ಅಧಿಕಾರ ಹಿಡಿಯಲು ಸಾಧ್ಯವಾಗುತ್ತಿಲ್ಲ. ಬೇರೆ ಪಕ್ಷದ ಬಗ್ಗೆ ಮಾತನಾಡುವ ನೈತಿಕತೆ ನಿಮಗಿಲ್ಲ. ಇದೇ ರೀತಿ ಮುಂದುವರಿದರೆ ಜನರೇ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಶಾಸಕ ಪಿಎಂ ನರೇಂದ್ರಸ್ವಾಮಿ ಅವರ ವಿರುದ್ಧ ಮಾತನಾಡಿದರು.
ಈ ಶಾಸಕತ್ವಕ್ಕೆ ಗೌರವ ಕೊಡಬೇಕು ಅಂದ್ರೆ ನೀವು ಸರಿಯಾದ ರೀತಿಯಲ್ಲಿ ಸುಸಂಸ್ಕೃತರಾಗಿ ಮಾತನಾಡೋದ ಮೊದಲು ಕಲೀರಿ. ಕಲೀಕಾಗಲಿಲ್ಲ ಅಂದ್ರೆ ಯಾರಾದ್ರೂ ಒಬ್ರು ಕನ್ನಡ ಮೇಷ್ಟ್ರನ್ನ ಸುಸಂಸ್ಕೃತರನ್ನ ಇಟ್ಕೊಂಡು ನೀವು ಅವ್ರ ಹತ್ರ ಪಾಠ ಹೇಳಿಸ್ಕೊಳ್ಳೋದ ಕಲೀರಿ. ಈ ದುರಂಕಾರ, ಈ ದುರ್ನಡತೆ ಎಲ್ಲಿವರೆಗೂ ನಡ್ಸ್ಕೊಂಡು ಹೋಗ್ತೀರಿ ಹಿಂಗೆ? ಇದೇ ಜಾಗದಲ್ಲಿ ನಿಂತ್ಕೊಂಡು ನೀವು ಕುಮಾರಸ್ವಾಮಿ ಅವ್ರ ಬಗ್ಗೆ ನೀವು ಬಹಳ ಹಗುರವಾಗಿ ಅವ್ಯಾಚ ಶಬ್ದವನ್ನ ಬಳಸಿ ನೀವು ಅವ್ರ ಬಗ್ಗೆ ಮಾತನಾಡಬೇಕಾದ್ರೆ ನೀವು ನಮ್ಮ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ಬೇಡಿ.
ಬಗ್ಗೆ ಮಾತನಾಡ್ಲಿಕ್ಕೆ ನಿಮ್ಗೆ ನೈತಿಕತೆ ಇದೆ? 2008ರಲ್ಲಿ 9ರಲ್ಲಿ ನೀವು ವಿಧಾನಸಭೆಯಿಂದ ಅನರ್ಹರಾದಾಗ ಶಾಸಕತ್ವ ನಿಮ್ಮನ್ನ ಸುಪ್ರೀಂ ಕೋರ್ಟ್ವರೆಗೂ ಕರ್ಕೊಂಡೋಗಿ ಉಳಿಸಿದವ್ರು ಯಾರಪ್ಪ? ಉಳಿಸಿದವ್ರು ಯಾರು? ಲಾಯರ್ ಫೀಸ್ ಕೊಟ್ಟವ್ರು ಯಾರು? ನೀನು ಕುಮಾರನ ಹತ್ರ ಎಷ್ಟು ಹಣ ತಗೊಂಡಿದ್ಯಾ? ಗೋವಾದಲ್ಲಿ ಹೋದಾಗ ಕುಮಾರನ ಹತ್ರ ಎಷ್ಟು ಹಣ ತಗೊಂಡೆ? ಕುಮಾರನ ಕಾಲಕ್ಕೆ ಬಿದ್ದು ನನ್ನ ಶಾಸಕತ್ವ ಉಳಿಸ್ಕೊಡಿ ಅಂತ ಹೇಳ್ದಂತ ಮೂರ್ಖ ನೀನು. ಇವತ್ತು ಕುಮಾರನ ಬಗ್ಗೆ ಇವತ್ತು ಹಗುರವಾಗಿ ಅವ್ಯಾಚ ಶಬ್ದ ಬಳಸ್ತೀಯಲ್ಲ ಅಂದ್ರೆ, ಕುಮಾರಣ್ಣ ನೀನ್ ಮಾಡ್ತಾ ಇದ್ದು ಹೋರಾಟ ರಾಜ್ಯಪಾಲರ ವಿರುದ್ಧ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ವಿರುದ್ಧ ಮಾಡ್ತಾ ಇದೀಯಾ? ಕುಮಾರಸ್ವಾಮಿ ಅವರು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ರ? ಅವ್ರ ಬಗ್ಗೆ ಯಾಕೆ ಮಾತಾಡ್ದೆ ನೀನು? ನಿನ್ಗೇನ್ ಘನತೆ ಗೌರವ ಇದೆಯಾ? ಮಾನ ಮರ್ಯಾದೆ ಇದೆಯಾ? ಇಷ್ಟೊಂದು ದುರ್ನಡತೆ ಇಟ್ಕೊಂಡಿರ್ತಕ್ಕಂಥ ನಿನ್ನ ದುರಾಡಳಿತಕ್ಕೆ ತಕ್ಕ ಉತ್ತರವನ್ನು ಕೊಡ್ಲಿಕ್ಕೆ ಇವತ್ತು ನಾವು, ಇವತ್ತು ಜೆಡಿಎಸ್ ಕಾರ್ಯಕರ್ತರು, ಇವತ್ತು ಬಿಜೆಪಿ ಕಾರ್ಯಕರ್ತರು ಗಟ್ಟಿಯಾಗಿದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಏನ್ರಿ ಮುಟ್ಟಾಳು ಜೆಡಿಎಸ್ ಅಂದ್ರೆ? ನಾನು ಕಾಂಗ್ರೆಸ್ನವ್ರನ್ನ ಮುಟ್ಟಾಳ್ರು ಅನ್ಲಿಕ್ಕೆ ಹೋಗಲ್ಲ, ಕಾಂಗ್ರೆಸ್ ಕಾರ್ಯಕರ್ತರ ಮುಟ್ಟಾಳ್ರು ಅನ್ಲಿಕ್ಕೆ ಹೋಗಲ್ಲ. ನೀನು ನಮ್ಮ ಕಾರ್ಯಕರ್ತರನ್ನ ಜೆಡಿಎಸ್ ಅವ್ರನ್ನ ಮುಟ್ಟಾಳ ಅಂದಿದ್ಯಾ. ನಾನು ನಿಮ್ಮ ಕಾರ್ಯಕರ್ತರನ್ನ ಮುಟ್ಟಾಳ ಅನ್ನಲ್ಲ. ಮೊದಲನೇದಾಗಿ ನಿನ್ನನ್ನ ಕಾಂಗ್ರೆಸ್ನಲ್ಲಿ ಟಿಕೆಟ್ ಕೊಟ್ಟು ಗೆಲ್ಲಿಸ್ತಾವ್ರಲ್ಲ ಅವ್ರು ಮುಟ್ಟಾಳ್ರು, ಆಮೇಲೆ ನೀನ್ ಮುಟ್ಟಾಳ, ನೀನೇ ಮುಟ್ಟಾಳ. ನಿನ್ನ ದುರಹಂಕಾರದ ಮಾತುಗಳನ್ನ ನೀನು ಕೂಡಲೇ ನಿಲ್ಲಿಸ್ಬೇಕು. ನಿನ್ನಂಗೆ ನಮಗೂ ಮಾತಾಡಕ್ ಬರುತ್ತೆ, ಏಕವಚನದಲ್ಲಿ ಮಾತಾಡಕ್ ಬರುತ್ತೆ. ನಾವು ಹಳ್ಳಿಲೇ ಹುಟ್ಟಿರೋದು, ನಾವು ಇವರು ಗ್ರಾಮೀಣ ಪ್ರದೇಶದ ಭಾಷೆ ಕಲ್ತಿದ್ದೀವಿ. ನಾನು ಗ್ರಾಮೀಣ ಪ್ರದೇಶದ ಭಾಷೆ ಜಾನಪದದಲ್ಲಿ PhD ಮಾಡಿದ್ದೀನಿ. ಯಾವ್ದೋ ಕೊಣ ಕೊಣ ಅಂತ BE ಮಾಡಿದ್ದೀನಿ ಅಂತ 20 ವರ್ಷದ ಮೇಲೆ BE ಮಾಡಿರೋದು ಇವ. 20 ವರ್ಷ ಅಡ್ಮಿಷನ್ ಆಗೋದು 83ರಲ್ಲಿ, ಪಾಸ್ ಆಗಿರೋ ಅಲ್ಲಿ 20 ವರ್ಷದ ಮೇಲೆ BE. ಅದ್ಯಾವ ಸ್ಕೆಚ್ ಹಾಕಿ ಅದ್ಯಾವ ಇಂಜಿನಿಯರ್ ಮನೆ ಕಟ್ಟೆ ಕಟ್ಟಪ್ಪ ನೀನು ನೋಡ್ತೀನಿ. ಅದೇ ಗಂಗಾರಾಮ್ ಬಿಲ್ಡಿಂಗ್ ಹೊಂಟೋಯ್ತದ, ನೀನು ಹಾಕೋ ಸ್ಕೆಚ್ ಅಷ್ಟೇ, ಅದೇನು ಉಳಿಯಲ್ಲ ಅದು. ಏನ್ ಮಾತಾಡ್ತಾರೆ, ನಾನು ಟೆಕ್ನಾಲಜಿ, ನಾನು ಓದಿ ಇದೇನ ನೀವು ಟೆಕ್ನಾಲಜಿ ಕಲ್ತಿರೋದು?
ತಹಶೀಲ್ದಾರ್ ಕೆಎನ್ ಲೋಕೇಶ್ ಮನವಿ ಸ್ವೀಕರಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದ ಬಳಿಕ ಪ್ರತಿಭಟನೆಯನ್ನು ವಾಪಸ್ ಪಡೆಯಲಾಯಿತು. ಪ್ರತಿಭಟನೆಯಲ್ಲಿ ಸಿದ್ದರಾಜು, ನಂದಕುಮಾರ್, ಜಯರಾಮ್, ಕೃಷ್ಣ, ಕಂಬರಾಜು, ಕಾಂತರಾಜು, ಮೆಹಬೂಬ್ ಪಾಷಾ, ಪ್ರಕಾಶ್, ನಟರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.